ಮೊದಲನೇದು ಈ ಎಸ್ ಎನ್ ಆರ್ ಪ್ರೊಡಕ್ಷನ್ಸ್ ಸುರೇಶ್ ಅವರು ಬೆಳಿಗ್ಗೆ ಪರಿಚಯ ಆದರು ಈ ಸುರೇಶನಿಗೆ ಆ ಸುರೇಶ್ ಪರಿಚಯ ಆಯ್ತು ಅವರು ಸಾಫ್ಟ್ವೇರ್ನವರು ನಾನು ಏನೋ ಪೇಪರ್ ಇಟ್ಕೊಂಡು ಕೆಲಸ ಹರಿಣಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಆಹ್ವಾನ ಈ ತರಹದ ಒಂದು ಸಿನಿಮಾನ ಮಾಡ್ತಾ ಇದ್ದೀವಿ ಅಂತ ಹೇಳಿ ವೆಂಕಟ ಭಾರದ್ವಾಜ್ ಅವರು ಹಲವು ದಿವಸಗಳ ಹಿಂದೆ ಕರೆದಿದ್ರು ಕಥೆಯನ್ನು ಹೇಳಿದ್ರು ಪಾತ್ರದ ವಿವರನ ಹೇಳಿದ್ರು ಆಮೇಲೆ ನನಗೂ ಇದೊಂದು ತರಹದ ಹೊಸ ರೀತಿಯ ಪಾತ್ರ ಅಂತ ಅನ್ಸಿ ನಾನು ಒಪ್ಪಿಕೊಂಡೆ ಒಂದು ವಿಶಿಷ್ಟವಾದ ಪಾತ್ರ ಡಿಫರೆಂಟ್ ಡ್ಯಾನಿ ಅಂತ ಆ ಪಾತ್ರದ ಹೆಸರು ನಾನು ಎಷ್ಟು ಡಿಫರೆಂಟ್ ಆಗಿ ಕಾಣಿಸಬಹುದು ತೆರೆ ಮೇಲೆ ಅನ್ನೋದನ್ನು ನಾನು ಕುತೂಹಲದಿಂದ ಕಾಯ್ತಾ ಇದ್ದೇನೆ ಆಕ್ಟ್ ಮಾಡ್ತಿದ್ದಾರೆ ಅವರದ್ದೇ ಹೆಸರಿನ ಸಿನಿಮಾದಲ್ಲಿ ಜರ್ಮನಿಯಲ್ಲಿ ವಿಶಿಷ್ಟವಾದ ಒಂದು ಇನ್ನೋವೇಷನ್ ಇಂಜಿನಿಯರಿಂಗ್ ಅನ್ನೋದ್ ಓದ್ತಾ ಇರುವವರು ಕನ್ನಡ ಸಿನಿಮಾದಲ್ಲಿ ಕಾಲೇಜಿನ ಬಿಡುವಿನ ಮಧ್ಯೆ ಬಂದು ಆಕ್ಟ್ ಮಾಡುವುದು ತುಂಬಾ ವಿಶಿಷ್ಟವಾದ ಸಂಗತಿ ಅವರು ಒಳ್ಳೇದಾಗಲಿ ಸಿನಿಮಾ ಒಳ್ಳೇದಾಗಲಿ ನಮಗೂ ಎಲ್ಲ ಒಂದು ಹೊಸ ಅನುಭವ ಆಗಲಿ ಆ ಮೂಲಕ ಒಟ್ಟು ಕನ್ನಡ ಸಿನಿಮಾದ ಪ್ರೇಕ್ಷಕರಿಗೂ ಒಂದು ಹೊಸ ಸಿನಿಮಾ ನೋಡುವ ಅನುಭವ ಸಿಗುವ ಹಾಗಾಗ್ಲಿ ನೂರರಲ್ಲಿ ಒಂದು ಅನ್ನೋ ಸಿನಿಮಾ ಆಗಿದೆ ನೂರ ಒಂದನೆಯದಾಗಿ ಎಲ್ಲ ಬಿಳಿ ಕುರಿಗಳ ಮಧ್ಯೆ ಒಂದು ಕರಿ ಕುರಿ ಹಾಗೆ ಹ ಆ ತರಹದ ಕಾಣಿಸಿಕೊಳ್ಳುವ ಜನರ ನೆನಪಿನಲ್ಲಿ ಉಳಿಯುವಂತಹ ಸಿನಿಮಾ ಇದಾಗಲಿ ಅಂತ ಹರೈಸ್ತೀನಿ ಅದೆಲ್ಲ ತೆರೆಯ ಮೇಲೆ ನೋಡ್ಬೇಕಾದ ಸಂಗತಿ ಎಲ್ಲಾನು ಮಾಡ್ತೀವಿ ಫುಲ್ ಆಕ್ಷನ್ ಆಕ್ಷನ್ ರೋಪ್ ಗೀಪ್ ಎಲ್ಲ ಹಾಕ್ತಾರೆ ನನ್ಗೂ ಹಾರ್ನೆಸ್ ಎಲ್ಲ ಓಕೆ ನೀವು ನೋಡುವಂತಹ ಆಗಬಹುದು ಅಂತ ನಾನು ಎಲ್ರಿಗೂ ಈ ಚಿತ್ರ ಹೇಗಾಯ್ತು ಅಂದ್ರೆ ಜನವರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಸುರೇಶ್ ಸರ್ ಮೀಟ್ ಮಾಡ್ತೀನಿ ನನ್ನ ನಿರ್ಮಾಪಕರನ್ನ ಮೀಟ್ ಮಾಡಿ ಅವ್ರು ಹೇಳ್ತಾರೆ ಎರಡು ಕತೆ ಹೇಳೋದು ಚೆನ್ನಾಗಿರೋದು ನೋಡೋಣ ಸೊ ನಾ ಎರಡು ಕತೆ ಅವ್ರಿಗೆ ನರೇಟ್ ಮಾಡ್ತೀನಿ ಅವರು ಎರಡು ಕತೆ ಚೆನ್ನಾಗಿದೆ ಅದೇ ಇನ್ನೊಂದು ಚೆಕ್ ಪಾಯಿಂಟ್ ಇಡ್ತಾರೆ ಅಲ್ಲಿ ಏನಂತ ಹೇಳಿದ್ರೆ ಇದು ಒಬ್ರು ಅಪ್ರೂವ್ ಆದ್ರೆ ಮಾತ್ರ ಅಪ್ರೂವ್ ಆದ್ರೆ ಮಾತ್ರ ನೆಕ್ಸ್ಟ್ ಮುಂದೆ ಹೋಗ್ತೀವಿ ಇಲ್ದೇ ಇಲ್ಲ ಅಂತ ಹೇಳಿ ಒಂದು ಚೆಕ್ ಇಡ್ತಾರೆ ಸರಿ ನೆಕ್ಸ್ಟ್ ಏನು ಅಪ್ರೂವಲ್ ಪೈಟ್ ಅಂದ್ರೆ ಅಶ್ವಿನಿ ಮೇಡಮ್ ಸರ್ ಹತ್ರ ನೀವು ರೇಟ್ ಮಾಡಬೇಕು ಅದು ಸರಿ ಇದ್ರೆ ಅದು ಓಕೆ ಅಂದ್ರೆ ಮುಂದೆ ಹೋಗ್ತೀವಿ ಅಂತ ಹೇಳಿದ್ರು ಸೊ ಸರ್ ಥ್ಯಾಂಕ್ಸ್ ಫಾರ್ ಇಂಟ್ರೊಡ್ಯೂಸಿಂಗ್ ಮೀ ಅಶ್ವಿನಿ ಮೇಡಮ್ ಇವ್ರು ಸಕೃದಯವಾಗಿ ಇವರು ನನ್ನ ಕರ್ಕೊಂಡೋಗಿ ಅಶ್ವಿನಿ ಮೇಡಮ್ ಹತ್ರ ಕೂರಿಸಿ ಕತೆ ಹೇಳಿಸ್ತಾರೆ ಅಶ್ವಿನಿ ಮೇಡಮ್ ಅವರು ಕಥೆಯನ್ನ ಕೇಳಿ ಎರಡು ಕತೆಗೂ ಇಷ್ಟ ಆಗುತ್ತೆ ಅದು ಒಂದು ಕತೆ ಪಿಕ್ ಮಾಡ್ತಾರೆ ಅದೇ ರಕ್ಕಿ ಸೊ ನನಗೆ ಅವರು ಬೌಂಡೆಡ್ ಸ್ಕ್ರಿಪ್ಟ್ ವಿತ್ ಡೈಲಾಗ್ಸ್ ತ್ರೀ ಮಂತ್ಸ್ ಅಲ್ಲಿ ಕೊಡೋ ಅಂತ ಹೇಳ್ತಾರೆ ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ ತ್ರೀ ಮಂತ್ಸ್ ಸಾರಿ ಒಂದು ಆರು ವರ್ಷನ್ ಮಾಡಿ ಆರನೇ ವರ್ಷನ್ ನಾನು ಕೊಡ್ತೀನಿ ಅವ್ರಿಗೆ ವಿತ್ ಡೈಲಾಗ್ ಅವ್ರು ನರೇಟ್ ಮಾಡಿ ದೆನ್ ಜೂನ್ ಅಲ್ಲಿ ಸುರೇಶ್ ಸರ್ ಓಕೆ ಕ್ಯಾನ್ ಗೋ ಹೆಡ್ ಅಂತ ಹೇಳ್ತಾರೆ ಸೊ ಜೂನ್ ಇಂದ ಕಂಟಿನ್ಯೂಸ್ ಪ್ರಿ ಪ್ರೊಡಕ್ಷನ್ ಶುರುವಾಗಿ ಇಲ್ಲಿ ಮುಹೂರ್ತಕ್ಕೆ ಬಂದು ನಿಂತಿದೆ ಈ ಚಿತ್ರದಲ್ಲಿ ಪಾತ್ರಗಳು ತುಂಬಾ ಚೆನ್ನಾಗಿರೋದು ಸೃಷ್ಟಿಯಾಗಿದೆ ಈ ಚಿತ್ರದಲ್ಲಿ ಸುರೇಶ್ ಸರ್ ಡಾನಿ ರಕ್ಕಿ ರಕ್ಕಿ ಕ್ಯಾರೆಕ್ಟರು ಒಂದು ಹೆಸರು ರಕ್ಕಿ ಆ ಸಿನಿಮಾ ಹೆಸರು ರಕ್ಕಿ ಅದಕ್ಕೆ ನಾವು ಅದನ್ನೇ ಇಟ್ಟಿದ್ದು ಸೊ ರಕ್ಕಿ ಒಂದು ವಿಭಿನ್ನವಾದ ಟೂ ಶೇಡ್ಸಲ್ಲಿ ಬರುವಂಥ ಕ್ಯಾರೆಕ್ಟರು ಸೊ ನಾನು ಎಲ್ಲ ಸಿನಿಮಾದಲ್ಲಿ ಹೇಳೇ ಹೇಳ್ಬಾರ್ದು ನಾವು ನೀವು ನೋಡಿ ಹೇಳಬೇಕು ಸೊ ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ಬೋದು ಆ ಚಿತ್ರಕ್ಕೆ ಮುಖ್ಯವಾದಂಥ ಒಂದು ಕಲಾವಿದರದು ಏನಂತ ಹೇಳೋದು ಕಾಂಟ್ರಿಬ್ಯೂಷನ್ ಅಂದರೆ ಸುರೇಶ್ ಸರ್ ಇದ್ದಾರೆ ಹರಣಿ ಮೇಡಮ್ ಇದ್ದಾರೆ ನಮ್ಮ ಸಂಪತ್ ಮೈತ್ರಿ ಅವರು ಇದ್ದಾರೆ ಬಂದಿಲ್ಲ ಮತ್ತು ತಾಂತ್ರಿಕವಾಗಿ ಒ ಪಿ ಬಂದು ಐಸಾಕ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ಲೋಕಿತಾ ಬಸ್ ಅಂತ ಸೊ ನನ್ನ ಹಿಂದೆ ಲಾರೆನ್ಸ್ ಸುಮಾರು ಜನ ಇದ್ರ ಹಿಂದೆ ಇದ್ದಾರೆ ಒಬ್ಬನೇ ಅಲ್ಲ ನನ್ನ ಎಂಟೈರ್ ಟೀಮ್ ಎಫರ್ಟ್ ಇದು ಸೊ ಪರ್ವತದ ಮೇಲೆ ಹೇಗೆ ತುದಿ ಕಾಣುತ್ತೋ ಅದೇ ಥರ ಕೆಳಗಡೆ ಅಷ್ಟು ಬುನಾದಿ ನನಗೆ ಸ್ಟ್ರಾಂಗಾಗಿ ಎಲ್ಲರೂ ಟೀಮ್ ಇದ್ದಾರೆ ಪ್ಲಸ್ ನಿರ್ಮಾಪಕರು ಸಪೋರ್ಟ್ ಮಾಡ್ತಾ ಇದ್ದಾರೆ ದಯವಿಟ್ಟು ನೀವು ಕ್ಲೀನಾಗಿ ಮಾಡಿ ಅದೇನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಂತ ಸೊ ಥ್ಯಾಂಕ್ ಯು ಸರ್ ಇವತ್ತು ಮುಹೂರ್ತ ಆಗಿದ್ದು ಖುಷಿ ಆಯ್ತು ಏನಾರು ಪ್ರಶ್ನೆಗಳಿದ್ರೆ ಕೇಳ್ಬೋದು ಇಲ್ಲ ನಾನು ನೆಕ್ಸ್ಟ್ ರಕ್ಕಿಗೆ ಕೊಡ್ತೀನಿ ಹೌದು ಸರ್ ಇದು ಓನ್ ಇಮ್ಯಾಜಿನೇಷನ್ ಸ್ಟೋರಿ ಹಾ ಇಲ್ಲ ಸರ್ ಪ್ರೆಸೆಂಟೇಜ್ ಅವ ಡ್ಯಾನಿ ಕ್ಯಾರೆಕ್ಟರ್ ಒಂದಷ್ಟು ಹಿಂದೆ ಇದು ಬರುತ್ತೆ ಅದ್ ಬಿಟ್ರೆ ಪ್ರೆಸೆಂಟೇಜ್ ಸ್ಟೋರಿ ಇದು ಪ್ರೆಸೆಂಟ್ ಸೀನ್ ಸ್ಟೋರಿ ಇದು ಿ ಹಚ್ಚಿರೋ ಪಟಾಕಿ ಹಚ್ಚಿಟ್ಟಿರೋ ಪಟಾಕಿ ಅದು ಅದು ಹೊಡೆಯುತ್ತ ಯಾವಾಗ ಹೊಡೆಯುತ್ತೆ ನೋಡ್ಬೇಕು ಅದೇ ದಟ್ಸ್ ಆ ತರ ಟ್ಯಾಗ್ ಲೈನ್ ಹಾಕ್ಸಿಲ್ಲ ಹೇಳ್ತಾ ಇದ್ದೀನಿ ರಕ್ಕಿ ಕೆಳಗಡೆ ಹಚ್ಚಿಟ್ಟಿರೋ ಪಟಾಕಿ ನಮಸ್ಕಾರ ಎಲ್ಲರಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಹೆಸರು ರಕ್ಕಿ ಹಾಗೆ ನಮ್ಮ ಚಿತ್ರದ ಹೆಸರು ಕೂಡ ರಕ್ಕಿ ಈ ಚಿತ್ರಕ್ಕೆ ಕ್ಲ್ಯಾಪ್ ಮಾಡಿ ಮತ್ತು ಆಶೀರ್ವಾದ ಮಾಡಿರೋ ಅಶ್ವಿನಿ ಅಂಟಿಗೆ ನಾನು ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ನಮ್ಮ ಚಿತ್ರ ಅಶ್ವಿನಿ ಅಂಟಿಗೆ ಅದ್ರ ಬಗ್ಗೆ ಹೇಳಿದಾಗ ಅವರು ತುಂಬ ಖುಷಿ ಪಟ್ರು ನನಗಂದ್ರು ನನ್ನ ಕಡೆಯಿಂದ ನಿಂಗೆ ಫುಲ್ ಸಪೋರ್ಟ್ ಇದೆ ನೀನು ಜಸ್ಟ್ ನಿನ್ ಆ್ಯಕ್ಟಿಂಗ್ ಆ್ಯಂಡ್ ಪರ್ಫಾರ್ಮೆನ್ಸ್ಗೆ ಫುಲ್ ಫೋಕಸ್ ಮಾಡು ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಡೀ ಪ್ರಾಸೆಸ್ನ ಎಂಜಾಯ್ ಮಾಡು ಅಂತಂದರು ಅದ್ರ ಜೊತೆಗೆ ಅವ್ರ ಟೀಮ್ ಹತ್ರ ನಮಗೆ ಏನೇನು ಸಪೋರ್ಟ್ ಬೇಕೋ ಅದೆಲ್ಲ ಮಾಡಿಸ್ತಾ ಇದ್ದಾರೆ ಹಾಗೆ ನಾನು ಸ್ವಾಮಿ ಅಂಕಲ್ಗೂ ಅವ್ರ ಸಪೋರ್ಟ್ಗೆ ಥ್ಯಾಂಕ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸ್ವಾಮಿ ಅಂಕಲ್ ನಾನು ಚಿಕ್ಕವನಿಂದ ಅಪ್ಪು ಅಂಕಲ್ನ ಪರ್ಸನಲ್ ಆಗಿ ನೋಡ್ತಾ ಬೆಳ್ತಿದ್ದೀನಿ ಮತ್ತು ಅವ್ರ ಮೂವೀಸ್ನ ನೋಡ್ತಾ ಬರ್ತಿದ್ದೀನಿ ಅವ್ರ ನಂದು ಬಿಗ್ಗೆಸ್ಟ್ ಮೋಟಿವೇಶನ್ ಆ್ಯಂಡ್ ಇನ್ಸ್ಪಿರೇಷನ್ ಅವ್ರು ನಂಗೆ ಹೇಳಿರೋ ವರ್ಡ್ಸ್ ಇನ್ನೂ ನನ್ನ ಡ್ರೈವ್ ನನ್ನ ಪ್ಯಾಷನ್ ಫ್ಯೂಲ್ ಮಾಡ್ತಾ ಇರುತ್ತೆ ಅವ್ರಿಗೂ ನನ್ನ ಸಿನ್ಸಿಯರ್ ಥ್ಯಾಂಕ್ಸ್ ರಕ್ಕಿ ಚಿತ್ರ ವೆಂಕಟ ಇದ್ದಂಗೆ ಒಂದು ಈ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ರಕ್ಕಿ ಚಿತ್ರ ನನ್ನ ಜೀವನದಲ್ಲಿ ಮದುವೆ ಹೆಜ್ಜೆ ಮತ್ತು ಪ್ರಯತ್ನ ಈ ಪಾತ್ರದಲ್ಲಿ ಒಂದು ನಗು ಇದೆ ನೋವು ಇದೆ ಸ್ಟೈಲ್ ಇದೆ ಮತ್ತು ಎಲ್ಲರಿಗೂ ಇಷ್ಟ ಆಗೋ ಥರ ಒಂದು ಒಳ್ಳೆ ಕತೆ ಇದೆ ನೀವು ಹೇಳ್ತೀವಿ ನಮ್ಮ ಟೀಮ್ ಕ್ಯಾಪ್ಟನ್ ಡೈರೆಕ್ಟರ್ ವೆಂಕಟ್ ಭರತ್ ಅವರು ಮತ್ತು ನಮ್ಮ ಟೀಮ್ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ಈ ಚಿತ್ರ ಮಾಡೋದಕ್ಕೆ ಮತ್ತೆ ನಿಮಗೆ ತರಿಸಿದಕ್ಕೆ ಇದ್ರೆಲ್ಲದ್ರ ಹಿಂದೆ ಒಂದು ದೊಡ್ಡ ಸಪೋರ್ಟ್ ನನ್ನ ತಂದೆ ತಾಯಿ ಅವ್ರು ನನ್ನ ಬೆನ್ ತಟ್ಟಿ ದಾರಿ ತರಿಸಿದ್ದಾರೆ ಅವ್ರು ನನಗೆ ಎಲ್ಲ ಫೇಸ್ ಅಲ್ಲೂ ಎಷ್ಟೇ ಟ್ರಬಲ್ ಕೊಟ್ರು ನಂಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಈ ಚಿತ್ರದ ಪವರ್ ನೀವು ನಮ್ಮ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಕನ್ನಡಿಗರು ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಎನ್ಕರೇಜ್ ಮಾಡ್ತೀರಾ ಅಂತ ನಮ್ಗೆ ನಂಬಿಕೆ ಇದೆ ಮತ್ತೆ ನೀವು ಯಾವಾಗಲೂ ನಮಗೆ ಎಸೆ ಕೊಟ್ಟು ದಯವಿಟ್ಟು ಮಾಡಿ ನಮ್ಗೆ ಪ್ರಕೀಚಿತ ಎಲ್ಲರ ಮನ್ಸನ್ನ ಗೆಲ್ಲತ್ತೆ ಅಂತ ನಮಗೆ ನಂಬಿಕೆ ಇದೆ ಮತ್ತು ನನ್ನ ಆಸೆ ಕೂಡ ಥ್ಯಾಂಕ್ ಯು ವೆರಿ ಮಚ್ ಸೂಪರ್ ಆಗಿ ಚೆನ್ನಾಗೆ ಈಗ ನಮ್ಮ ಮ್ಯೂಸಿಕ್ ಜರ್ಮನಿಲೇ ಇರೋದು ಎಸ್ ನಾನು ಇವಾಗ ಇನೋವೇಷನ್ ಎಂಜಿನಿಯರ್ ನೆಸ್ಲಲ್ಲಿ ಸೊ ನೆಸ್ಲಾ ಜರ್ಮನ್ ಹೆಡ್ ಕ್ವಾರ್ಟರ್ಸ್ ಇದೆ ಕ್ವಾರ್ಟರ್ಸ್ಗೆ ನನಗೆ ಪ್ರೊಫೆಷನ್ ಆಗಿದೆ ಫಸ್ಟ್ ಸ್ಟಾರ್ಟಿಂಗ್ ಹಾಬಿಯಲ್ಲಿತ್ತು ಲಾಸ್ಟ್ ಇಯರ್ ನಾನು ಇಲ್ಲಿ ಬಂದಿದ್ದೆ ಸ್ಟೇಜ್ ಮೇಲೆ ಇದ್ದೆ ಎಷ್ಟೊಂದು ಫೇಸಸ್ ಇದೆ ಆ ಟೈಮರು ನಾನು ಸಪೋರ್ಟ್ ಮಾಡ್ತೀರಾ ಸೊ ಈ ಟೈಮ್ ಹಂಗ್ ಬ್ಲೆಸ್ಸಿಂಗ್ಸ್ ಎಲ್ಲ ಮಾಡಿ ಆ ಟೈಮ್ಗೆ ಈ ಟೈಮ್ಗೆ ನಾವು ಈ ಚಿತ್ರ ಮಾಡೋ ಥರ ಆಪರ್ಚುನಿಟಿ ಕರೆಕ್ಟ್ ಲಾಸ್ಟ್ ಟೈಮ್ ಮ್ಯೂಸಿಕ್ ವಿಡಿಯೋ ಮಾಡಿದ್ವಿ ಕನ್ನಡ ಮ್ಯೂಸಿಕ್ ವಿಡಿಯೋ ಫಸ್ಟ್ ಕನ್ನಡ ಮ್ಯೂಸಿಕ್ ವಿಡಿಯೋ ದ ವಾಸ್ ಪ್ರೊಡ್ಯೂಸ್ ಶಾರ್ಟ್ ನಲ್ಲಿ ಔಟ್ಸೈಡ್ ಆಫ್ ಇಂಡಿಯಾ ಯುರೋಪ್ನಲ್ಲಿ ಎಲ್ಲರಿಗೂ ನಮಸ್ಕಾರ ನಾನು ಲೋಕಿತ ಸಂಗೀತ ನಿರ್ದೇಶಕ ಇತ್ತೀಚೆಗೆ ಸಕ್ರಿಯವಾಗಿ ಸಿನಿಮಾಗಳನ್ನು ಮಾಡ್ತಾ ಇದ್ದೀನಿ ಈ ಸಿನಿಮಾ ಒನ್ ವೆರಿ ವೆರಿ ಬ್ಯೂಟಿಫುಲ್ ಸ್ಕ್ರಿಪ್ಟ್ ಸಾರದ್ದು ಸ್ಕ್ರಿಪ್ಟ್ ಕೊಟ್ಬಿಟ್ಟು ಸ್ಕ್ರಿಪ್ಟ್ ಓದ್ಬಿಟ್ಟೆ ಕೆಲಸ ಸ್ಟಾರ್ಟ್ ಮಾಡ್ಸಿದ್ರು ತುಂಬ ಚೆನ್ನಾಗಿದೆ ಎಲ್ಲ ಕ್ಯಾರೆಕ್ಟರ್ ನಮ್ಮ ಹೀರೋ ನಮ್ಮ ಸಾರದ್ದು ಕ್ಯಾರೆಕ್ಟರ್ ಸುರೇಶ್ ಸರ್ದು ತುಂಬ ಬ್ಯೂಟಿಫುಲ್ ಆಗಿದೆ ಸ್ಕ್ರಿಪ್ಟು ವಿಶ್ ಆಮೇಲೆ ನಾಲ್ಕು ಹಾಡು ಆ್ಯಕ್ಚುಲಿ ಕಂಪೋಸ್ ಆಗಿದೆ ತುಂಬಾ ಚೆನ್ನಾಗಿ ಬಂದಿದೆ ಹಾಡುಗಳೆಲ್ಲ ಯಾವ ವಿಷಯ ಎಲ್ಲರೂ ಬೇರೆ ಚೆನ್ನಾಗಿ ಮಾಡಿದೀವಿ ನಾಲ್ಕು ಹಾಡು ಗೆಲ್ತೀವಿ ಅಂತ ಒಂದು ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿದೆ ನಮ್ಮ ನಮ್ಮ ಪ್ರೊಡ್ಯೂಸರ್ಸ್ ಅವರು ತುಂಬಾ ವೆರಿ ಹಂಬಲ್ ಅಂಡ್ ವೆರಿ ನೈಸ್ ಪರ್ಸನ್ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು ವೆಂಕಟ್ ಭಾರದ್ವಾಜ್ ಅವರು ಕಾಲ್ ಮಾಡಿ ಈ ತರ ಒಂದು ಪಾತ್ರ ಇದೆ ಬಟ್ ದಿಸ್ ಇಸ್ ದಿಸ್ ಎಸ್ ಅ ಹ್ಯೂಮರಸ್ ರೋಲ್ ಅಂದರೆ ಕಾಮಿಡಿ ಇರುತ್ತೆ ಅಂತ ಹೇಳಿದ್ರು ಸೊ ದಿಸ್ ಇಸ್ ಸಮ್ಥಿಂಗ್ ಮುಂಚೆ ಮಾಡಿದ್ದೆ ಆ್ಯಂಡ್ ದಿಸ್ ಇಸ್ ಗೊಂಟ್ ಟು ವಿಟ್ಲಿ ಡಿಫ್ರೆಂಟ್ ಅಂತ ನನಗೆ ಅನಿಸ್ತು ಆ್ಯಂಡ್ ಡಿಫ್ರೆಂಟ್ ಡ್ಯಾನಿ ಅವರ ಪತ್ನಿಯಾಗಿ ಮಾಡೋ ಅವಕಾಶನು ಸಿಗ್ತಾ ಇದೆ ಸೊ ಹಾಗಾಗಿ ಖಂಡಿತವಾಗ್ಲೂ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ನನ್ನ ಭಾವನೆ ಲುಕಿಂಗ್ ಫಾರ್ವರ್ಡ್ ಫಾರ್ ಶೂಟಿಂಗ್ ಡೇಸ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಮಚ್ೆ ಪರವಾಗಿಲ್ಲ ನೀವು ಜ್ಞಾಪ್ಸ್ ಇದಕ್ಕೆ ವಾಸ್ತವರಿಗೆ ವಂದನೆಗಳು ಇನ್ಮೇಲೆ ಇದನ್ನ ಮರ್ಯಾಲ ಅವರು ಜ್ಞಾಪ್ಕಾಯ್ ಇಟ್ಕೊಂಡಿರ್ತಾರೆ ಅಲ್ಲ ಅದಕ್ಕೋಸ್ಕರ ಈಗ ಜ್ಞಾಪ್ಕಾಯ್ ಬಂತಲ್ಲ ಇನ್ಮೇಲೆ ಅವ್ರಿಗೆ ಬಂದಿರೋ ಎಲ್ರಿಗೂ ಧನ್ಯವಾದಗಳು ಆಲ್ರೆಡಿ ಎಲ್ಲರೂ ನಿಮ್ಗೆ ಆಲ್ರೆಡಿ ಎಲ್ಲನು ಹೇಳಿದ್ದಾರೆ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಹೃದಯ ಪೂರ್ವಕವಾದ ವಂದನೆಗಳು ಇಲ್ಲಿ ಬಂದಿರೋದಕ್ಕೆ ಟೈಮ್ ಮಾಡ್ಕೊಂಡು ನಿಮ್ಗಾಗಲೇ ರಕ್ಕಿ ಹೆಸರು ಗೊತ್ತಾಯ್ತು ಸ್ಕ್ರಿಪ್ಟ್ ಒಂದು ಲೈನ್ ಗೊತ್ತಾಯ್ತು ಸುರೇಶ್ ಸರ್ ಹೇಳ್ದಂಗೆ ಇದು ಒಂದು ಡಿಫ್ರೆಂಟ್ ನೂರ ಒಂದನೇದಾಗ್ಲಿ ಒಂದು ನೂರ ಒಂದಾಗ ಬೇಡ ನೂರ ಒಂದನೇ ಚಿತ್ರ ಆಗಲಿ ಅಂತ ನಮ್ಮೆಲ್ಲರ ಆಶಯ ನಮ್ಗೆ ಡೆಫಿನೆಟಾಗಿ ಗ್ಯಾರಂಟಿ ಇದೆ ಇದು ಆ ಥರ ಚಿತ್ರ ಆಗುತ್ತೆ ಅಂತ ವೆಂಕಟ್ ಅವರು ಭಾಳ ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ ನಿರ್ದೇಶಕರು ಮತ್ತು ಎಲ್ಲ ತಂಡದವರು ತಂಡದ ಎಲ್ಲ ಸದಸ್ಯರು ಕೂಡ ನಾನು ನೋಡ್ತಾ ಇದ್ದೀನಿ ಆಗಿ ಒಂದು ವಾರದಿಂದ ನೋಡ್ತಾ ಇದ್ದೀನಿ ತುಂಬ ಶ್ರಮ ಪಡ್ತಾ ಇದ್ದಾರೆ ತುಂಬ ಕಾನ್ಫಿಡೆನ್ಸ್ ಇದೆ ಈ ಚಿತ್ರ ಒಂದು ಒಳ್ಳೆ ಚಿತ್ರವಾಗಿ ಮೂಡಿ ಬರುತ್ತದೆ ಅಂತ ಇದಕ್ಕೆ ರಕ್ಕಿ ಹೇಳ್ದಂಗೆ ಸುರೇಶ್ ಅವ್ರು ಹೇಳ್ದಂಗೆ ನಿಮ್ಮೆಲ್ಲರ ಸಪೋರ್ಟು ಬಹಳ ಮುಖ್ಯ ನಮಗೆ ಗೊತ್ತು ಹೊಸಬ್ರನ್ನ ನೀವು ಆಲ್ವೇಸ್ ಎನ್ಕರೇಜ್ ಮಾಡಿದ್ದೀರಾ ಇಲ್ಲಿ ತನಕ ಅಂತ ಮುಂದೇನು ರಕ್ಕಿನ ಎನ್ಕರೇಜ್ ಮಾಡಿ ಒಬ್ಬ ಒಳ್ಳೆ ನಟನಾಗಿ ಚಿತ್ರದ ರಂಗದಲ್ಲಿ ಒಂದು ಒಳ್ಳೆ ಹೆಸರು ಪಡೆಯೋಕ್ಕೆ ನಿಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ನನ್ನ ಭಾವನೆ ಆಸೆ ಕೂಡ ತಂಡದ ಪರವಾಗಿ ಒಂದು ಮತ್ತೊಮ್ಮೆ ಧನ್ಯವಾದಗಳು ಮತ್ತು ಈ ಥರ ಪ್ರೋತ್ಸಾಹ ಹಿಂಗೆ ಇರಲಿ ನಮಗೆ ಮುಂದೆ ಕೂಡ ನಿಮ್ಮ ಒಬ್ಬ ನಿಮ್ಮ ಇಲ್ಲಿ ಬಂದಿರೋರ್ದಲ್ಲದೇ ಇಡೀ ಪ್ರಪಂಚದಲ್ಲಿರೋ ಕನ್ನಡಿಗರ ಎಲ್ಲರ ಸಪೋರ್ಟು ನಮಗೆ ಬೇಕು ಇದು ಎಲ್ಲರೂ ನೋಡ್ತಾರೆ ಅಂತ ನನಗೆ ಗೊತ್ತು ಎಲ್ರಿಗೂ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದು ನಮ್ಮ ತಂಡಕ್ಕೆ ಪ್ರೋತ್ಸಾಹ ಮಾಡಿ ನೀವೆಲ್ಲಿದ್ರೂ ಪರವಾಗಿಲ್ಲ ಕನ್ನಡದವರು ನೀವು ಪ್ರೋತ್ಸಾಹ ಮಾಡಿದ್ರೆ ನಾವು ಈ ಥರ ಚಿತ್ರಗಳನ್ನ ಮುಂದೆನೂ ಜಾಸ್ತಿ ಜಾಸ್ತಿ ಕೊಡಬಹುದು ಇದು ನಮ್ಮ ಮೊದಲ ಹೆಜ್ಜೆ ಇದಕ್ಕೆ ನಿಮ್ಮ ಬೆಂಬಲ ಇರಲಿ ಮತ್ತು ನಾವು ಧನ್ಯವಾದಗಳು ನಮಸ್ಕಾರ ಇವತ್ತು ನೀವೆಲ್ಲ ಇಲ್ಲಿ ಬಂದಿರೋದು ತುಂಬಾ ಖುಷಿ ಆಗ್ತದೆ ನನ್ಗೆ ಸೊ ನನ್ನ ಹೆಸರು ಆಶಿಕಾ ಸೋಮಶೇಖರ್ ಅಂತ ಇದು ನನ್ನ ಐದನೇ ಚಿತ್ರ ಸೊ ನಾನು ಇದುವರೆಗೂ ಮಾಡದಿರೋ ಮಾಡದೆ ಇರೋಂತ ಒಂದು ಪಾತ್ರ ಕೊಟ್ಟಿದ್ದಾರೆ ವೆಂಕಟ್ ಸರ್ ಅಹ್ ನನ್ಗೆ ಆಸ್ ಅನ್ ಆಕ್ಟರ್ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿರುವಂತ ಪಾತ್ರ ಅಂದ್ರೆ ಕಂಪ್ಲೀಟ್ ಆಪೋಸಿಟ್ ನನ್ನ ಕ್ಯಾರೆಕ್ಟರ್ ಗೆ ಸೊ ನನಗೆ ಅದು ತುಂಬ ಖುಷಿ ಇದೆ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಸರ್ ಬಗ್ಗೆ ಹೇಳಬೇಕಂದ್ರೆ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್ ನಾನು ಇದುವರೆಗೂ ಏನು ನೋಡಿದ್ದೀನಿ ಸರ್ನ ಒಂದು ಆಡಿಷನ್ ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿ ಅದರಿಂದ ಇಲ್ಲಿವರೆಗೂ ಏನು ನೋಡಿದ್ದೀನಿ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ರಕ್ಕಿ ಅವ್ರನ್ನ ಮತ್ತು ಪ್ರೊಡ್ಯೂಸರ್ ಸರ್ನ ಅವ್ರ ವೈಫ್ನ ನಾನು ನಿನ್ನೆ ಅಷ್ಟೇ ಮೀಟ್ ಮಾಡಿದೆ ಆ್ಯಕ್ಚುಲಿ ಎಕ್ಸ್ಟ್ರೀಮ್ಲಿ ಸ್ವೀಟ್ ಪೀಪಲ್ ತುಂಬ ಡೌನ್ ಟು ಅತ್ ವೆರಿ ಹಂಬಲ್ ಆ್ಯಂಡ್ ಸುರೇಶ್ ಸರ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು ಆ್ಯಕ್ಚುಲಿ ಮೊನ್ನೆ ಫೋ ಫೋಟೋ ಶೂಟಲ್ಲಿ ಮೀಟ್ ಮಾಡಿದೆ ಅವ್ರನ್ನ ಸಿಗ ತುಂಬ ಮೂವೀಸಲ್ಲಿ ನೋಡಿದ್ದೀನಿ ಅಂಡ್ ಅವ್ರ ಪರ್ಫಾಮೆನ್ಸ್ ನೋಡಿದ್ದೀನಿ ಆ್ಯಂಡ್ ತುಂಬ ಖುಷಿಯಾಯಿತು ಸರ್ ನಿನ್ನ ಭೇಟಿ ಮಾಡಿ ಥ್ಯಾಂಕ್ ಯು ಆ್ಯಂಡ್ ಮ್ಯೂಸಿಕ್ ಕೇಳಿಸ್ಕೊಂಡೆ ತುಂಬ ತುಂಬ ಚೆನ್ನಾಗಿದೆ ಅದೇ ವೆಂಕಟ್ ಸರ್ಗು ಅದೇ ಹೇಳ್ತಾ ಇದೆ ಸರ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಅಂತ ಡೆಫಿನೆಟ್ಲಿ ಇಟ್ ವಿಲ್ ಮೇಕ್ ಅ ಮಾರ್ಕ್ ಸರ್ ಆ್ಯಂಡ್ ಹರಿಣಿ ಮ್ಯಾಮ್ ನಾ ಮೀಟ್ ಮಾಡಿ ತುಂಬ ಖುಷಿಯಾಯಿತು ಶಿ ಇಸ್ ವೆರಿ ಗ್ರೇಸ್ಫುಲ್ ಆ್ಯಂಡ್ ಡೆಫಿನೆಟ್ಲಿ ಪಲ್ಲವಿ ಆಸ್ ಅ ಶೀಸ್ ಬಿಕಮ್ ಮೈ ಫ್ರೆಂಡ್ ನಾವು ಆ್ಯಂಡ್ ವೆರಿ ಸ್ವೀಟ್ ಪರ್ಸನ್ ನನಗೆ ಈ ಇಡೀ ತಂಡದಲ್ಲಿ ವರ್ಕ್ ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ ಬಿಕಾಸ್ ನಾವು ನೋಡ್ತೀವಲ್ಲ ಕೆಲವೊಂದು ಪ್ರಾಜೆಕ್ಟ್ಸಲ್ಲಿ ವೈಬಲ್ ಗೊತ್ತಾಗುತ್ತೆ ಹೇಗೆ ಕೆಲಸ ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ಸೊ ಎಂಟೈರ್ ಟೀಮ್ ತುಂಬ ಕಷ್ಟಪಟ್ಟು ಆ್ಯಂಡ್ ಇಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಆ್ಯಂಡ್ ಉಮಾ ಮ್ಯಾಮ್ ಬಗ್ಗೆ ಹೇಳಬೇಕು ಶಿ ಈಸ್ ದ ಕಾಸ್ಟ್ಯೂಮ್ ಡಿಸೈನರ್ ಎಕ್ಸ್ಟ್ರೀಮ್ಲಿ ಕೇರಿಂಗ್ ನನಗಂತೂ ತುಂಬ ಖುಷಿಯಾಗುತ್ತೆ ಮ್ಯಾಮ್ ಜೊತೆ ವರ್ಕ್ ಮಾಡೋಕ್ಕೆ ಆ್ಯಂಡ್ ಇವತ್ತು ಅಶ್ವಿನಿ ಮ್ಯಾಮ್ ಬಂದ್ಬಿಟ್ಟು ಕ್ಲ್ಯಾಪ್ ಮಾಡಿದ್ದು ಇಟ್ ವಾಸ್ ಸೋ ಗುಡ್ ಯಾಕಂದರೆ ನಾನು ಅವ್ರನ್ನ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ಆಸ್ ಅ ಪರ್ಸನ್ ಸೊ ಹಾಗಾಗಿ ತುಂಬ ಖುಷಿ ಆಯ್ತು ಆ್ಯಂಡ್ ಥ್ಯಾಂಕ್ ಯು ಎಲ್ರಿಗೂ ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ನಮಸ್ತೆ ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ ಟೀಮ್ ಜೊತೆ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಟುಡೇ ಸೊ ನನ್ನ ಹೆಸರು ಪಲ್ಲವಿ ಮಂಜುನಾಥ್ ಅಂತ ನನ್ನ ಥಿಯೇಟರ್ ಆರ್ಟಿಸ್ಟ್ ಆ್ಯಂಡ್ ಮಾಡೆಲ್ ಒಂದು ಮೂವಿ ಮಾಡಿರೀನಿ ಇದು ನನ್ನ ಸೆಕೆಂಡ್ ಮೂವಿ ಸರ್ ಆಡಿಷನ್ ಮಾಡಿ ವೆಂಕಟ್ ಭಾರದ್ವಾಜ್ ಸರ್ ಐ ಫೀಲ್ ಎಕ್ಸ್ಟ್ರೀಮ್ಲಿ ನೈಸ್ ಆ್ಯಂಡ್ ದ ಈಸ್ ಸೋ ಅಂಬಲ್ ಅಂಡ್ ಆ್ಯಸ್ ಆಶಿಕಾ ಸೆಟ್ ತುಂಬ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಉಮಾ ಉಮಾ ಮ್ಯಾಮ್ ಸೋ ಸೋ ಗುಡ್ ಅವರು ಕೇರ್ ಮಾಡೋದು ಅವರು ಎವ್ರಿಥಿಂಗ್ ದೆ ವಿ ದ ಪ್ರೆಸೆನ್ಸ್ ಇಟ್ಸ್ ಸೋ ಗುಡ್ रकी ओ नव रियर्सल सला ಮಾಡಬೇಕಾದ್ರೆ ಆನ್ಲೈನ್ ಆನ್ಲೈನ್ ರಿಯರ್ಸಲ್ सला ಮಾಡಬೇಕಾದ್ರೆ ನಾನು ಆಶಿಕಾ ಮತ್ತೆ ರಕಿ ಮೀ ರಿಯಲಿ ಎಂಜಾಯ್ಡ್ ಯಹಾ ಅಂಡ್ ಹರಿಣಿ मैम ಜೊತೆ ವರ್ಕ್ ಮಾಡ್ತಾ ಇರೋದು ಮತ್ತೆ ಸುರೇಶ್ ಜೊತೆ ಸುರೇಶ್ ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು ಐ ಫೀಲ್ ರಿಯಲಿ ಗ್ರೇಟ್ಫುಲ್ ಫಾರ್ ದಿಸ್ ಆಪರ್ಚುನಿಟಿ ಅಂಡ್ ಸುರೇಶ್ ಸರ್ ಮತ್ತೆ ಪ್ರತಿಯೊಬ್ಬರಿಗೂ ತುಂಬಾ ಥ್ಯಾಂಕ್ ಯು